ಲೆಕ್ಕ ಮಾರು ಮಾರು ಮಾರು.
ಮ್ಯಾಜಿಕ್ ಮಾಡ್ತಾರಂತ.
ನಿಮ್ಮ ಸೈನ್ ಅಲ್ವಾ?
ಜೋರಾಗಿ ಮಾತಾಡು, ಜೋರಾಗಿ.
ಒಂದ್ ಕಡೆ ಸೈಡಿಗೆ ಹಾಕ್ಬಿಡೋದು. ಚೆನ್ನಾಗಿ ಮಿಕ್ಸ್ ಮಾಡಿ. ಮ್ಯಾಜಿಕ್ ಮಾಡಿದ್ರೆ ನಿಮ್ಮ ಕಾರ್ಡ್ ಮೇಲೆ ಬರುತ್ತೆ. ಸೈನ್ ಸಮೇತ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ. ಕೈಗೆ ಮಾಡಿ ಅಮ್ಮ ನೀವು. ನಿಮ್ಮ ಕಾರ್ಡ್ನ ಕ್ಲೋಸ್ ಮಾಡಿ, ಇಲ್ಲಿ ಇಡೋಣ. ಕೈ ಕ್ಲೋಸ್ ಮಾಡಿ, ಅದು ಮೇಲೆ ಮುಂದೆ ಹಿಂಗೆ ಮಾಡಿ. ಅಪ್ಪ, ಈಗ ನೋಡಿ, Q of what, Q of what ನನ್ನ ಕಾರ್ಡು, ಅದು ನಿಮ್ಮ ಕಾರ್ಡ್ ಅಲ್ವಾ? ಅದೇ ಕಾರ್ಡ್ ಕ್ಲೋಸ್ ಮಾಡಿ. ಸ್ನ್ಯಾಪ್ ಮಾಡಿದ್ರೆ ನಿಮ್ಗೊಂದು ಫೀಲ್ ಆಗುತ್ತೆ. ಫೀಲ್ ಆಯಿತಾ? ಟಚ್ ಆದರೆ ಫೀಲ್ ಆಗೇ ಆಗುತ್ತೆ. ಮ್ಯಾಜಿಕ್ ಮಾಡಿದ್ರೆ ನಿಮ್ಮ ಕಾರ್ಡ್ ನಿಮ್ಮ ಕೈಗೆ ಬರುತ್ತೆ, ನನ್ನ ಕಾರ್ಡ್ ನೋಡಿ.
ಹಾಂ. ಏಯ್.
ವಿಜಯ್.